ವರ್ಷ ವರ್ಷ ನಮ್ಮೂರು ಕೊಡ್ತಾಯಿದ್ರು ಅತ್ತಿಮ್ಗೆ. ಅದಕ್ಕೆ ಮುಂಚೆ ಇಡೀ ತಾಲೂಕಲ್ಲಿ ಯಾರ್ಯಾರು ನಮ್ಮ ಮುಖಂಡರು, ಅಲ್ಲಿನ ನಮ್ಮ ಆಸಕ್ತಿ ಇರ್ತಕ್ಕಂಥ ಶಿಕ್ಷಕರು, ಈಗ ಉದಾಹರಣೆಗೆ ನಮ್ಮ ಹೊಸಪೇಟೆ ಹೆಡ್ಮಾಸ್ಟರ್ ಪಣಕನ ಕಲ್ಲು ಹೇಳಿದ್ರು, ಬೈಚಾಪುರ ಹೇಳಿದ್ರು. ಆವಾಗ ನನಗೂ ಅನಿಸ್ತು ಆ ದೃಷ್ಟಿಯಲ್ಲಿ. ಆಮೇಲೆ ಇವು ಇಲ್ಲಿ ಮಕ್ಕಳಿಗೆ ಊಟಕ್ಕೆ ಮನೆಯಿಂದ ತಟ್ಟೆ ತರಬೇಕು. ಹಿಂದೆ ನಾನೊಂದು ಸಾರಿ 4000ಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳಿಗೆ ನಾನು ಊಟದ ತಟ್ಟೆ, ಲೋಟ ಎಲ್ಲ ಎಲ್ಲ ಸ್ಕೂಲ್ಗಳು ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ನಾನು ಕೇಳಿರಲಿಲ್ಲ, ವಿಚಾರ ಗೊತ್ತಿರಲಿಲ್ಲ. ಅದೊಂಥರ ಎಲ್ಲ ಒಂದು ಕಡೆ ನನಗೂ ಹೊಸಪೇಟೆಗೂ ಅತ್ತಿಮಗೆರೆಗೂ ಭಾಳ ನಿಕಟ ಸಂಪರ್ಕ. ಆ ನಿಕಟ ಸಂಪರ್ಕದಲ್ಲಿ ಈಗ ನಮ್ಮೂರಿಗೆ ವ್ಯವಸ್ಥೆ ಮಾಡಿದಾಗ ಇಲ್ಲಿ ಇನ್ಯಾಕೆ ತಾರತಮ್ಯ ತೋರಿಸ್ಬಾರ್ದು, ಎರಡೂ ಕಣ್ಣು ನನ್ನವೇ ಅಂತೇಳಿ ನಮ್ಮ ಅಧ್ಯಕ್ಷ ಅಂತ ರಂಗನಾಥ್ಗೆ, SDMC ಅಧ್ಯಕ್ಷ ರಂಗನಾಥ್ಗೆ ಫೋನ್ ಮಾಡಿ ಏನೇನಪ್ಪ ಈ ಥರ ಹೇಳ್ತಾವ್ರೆ ಮಾಸ್ಟ್ರು ಅಂತೇಳಿ ಹೇಳ್ದ. ಹೋಗೋಣ, ಅವಶ್ಯಕತೆ ಇದೆ ಅಂತ ಹೇಳಿದೆ ನಮ್ಮ ರಂಗನಾಥ್. ಅದೇ ರೀತಿ ನಮ್ಮ ಯಜಮಾನರು ಇಬ್ಬರಿಗೂ ನಾನು ಹೇಳಿದ್ದೆ, ಸಿದ್ದರಾಜು ಮತ್ತು ಮೂರ್ತಪ್ಪ ಅವ್ರಿಗೆ. ಆಮೇಲೆ ಯಜಮಾನ್ ಜಯಣ್ಣ, ನಮ್ಮ ಗ್ರಾಮದ ಯಜಮಾನ್ರಿಗೂ ಎಲ್ಲ ಬಂದಿದ್ದಾರೆ. ಇದೊಂದು ಕಡೆ ನಾನು ಎಲ್ಲ ಒಂದು ಕಡೆ ಹೊಸಪೇಟೆ ಅಂತ ಹೇಳಿದ್ರೆ ನನಗೆ ಊರೊಂದಾದರೆ ರಾಜಕಾರಣದಲ್ಲಿ ಒಂದು ಕಣ್ಣು ತರಿಸಿದಂಥ ಬಡಾವಣೆ ಇದು, ಅಂದರೆ ಊರು, ತಾಲೂಕು. ನನಗೆ ಅನಿವಾರ್ಯವಾಗಿ ಪಕ್ಷ ಚುನಾವಣೆಗೆ ಪುರಸಭೆಗೆ ಹೋಗಬೇಕು ಮಾಗಡಿಗೆ ಅಂತೇಳಿ ನನ್ನನ್ನು ನಿಯೋಜನೆ ಮಾಡಿದಾಗ ತಾಲೂಕಲ್ಲಿ ಟೌನ್ನಲ್ಲಿ ಒಂದು 3-4 ಸೆಕೆಂಡ್ ಪ್ಲೇಸಲ್ಲಿ ತರುವಂಥ ವ್ಯವಸ್ಥೆ ಮಾಡಿದ್ದಾರೆ ಟೌನಿನ ಜನ. ಅದಿಲ್ಲಿ ಒಂದು ಗೆಲ್ಲುವಂಥದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಆ ಗೆದ್ದಿದ್ದಕ್ಕೂ ಹಠ ಹಿಡಿದು ನಾವು ಪಾರ್ಟಿಯಿಂದ ಇವು ಹೊಸಪೇಟೆಗೆ ಒಂದು ಗೌರವ ತರಿಸುವಂಥ ಕೆಲಸವನ್ನೇ ಅವರು ಕೈ ಹಿಡಿದಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಗೌರವ ತರುವಂಥ ಕೆಲಸನೇ ನಾನು ಪ್ರಾಮಾಣಿಕವಾಗಿ ಅಧ್ಯಕ್ಷರನ್ನ ಒಂದು ಜವಾಬ್ದಾರಿಯನ್ನು ಕೊಡಿಸುವಂಥದ್ದಕ್ಕೆ ಪಕ್ಷದ ವತಿಯಿಂದ ನಾನು ಹಠ ಹಿಡಿದು ಪಕ್ಷ ಒಂದು ವರ್ಷ ಪುರಸಭಾ ಅಧ್ಯಕ್ಷರನ್ನು ಆಗಿದ್ದಂಥ ಬಡ ಊರಿದು. ಒಟ್ಟಾರೆ ಎರಡೂ ಅದರಿಂದ ಎಲ್ಲ ಒಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಬಂದು ಹೋದರೆ ಸಾಲದು ಅಂತೇಳಿ ಯಾವಾಗ ತಟ್ಟೆ ಅವಶ್ಯಕತೆ ಇದೆ ಅಂತ ಹೆಡ್ ಮಾಸ್ಟರ್ ಹೇಳಿದ ತಕ್ಷಣ ನನಗೊಂದು ಸ್ವಲ್ಪ ಮನಸ್ಸಿಗೆ ಇದಾಯಿತು. ಅದರಿಂದ ಇವತ್ತು ನಮ್ಮೆಲ್ಲ ಯಜಮಾನ್ರ ಜೊತೆಯಲ್ಲಿ, ಮುಖಂಡರ ಜೊತೆಯಲ್ಲಿ, ನಮ್ಮ ಪಕ್ಷದ ಮುಖಂಡರ ಜೊತೆಯಲ್ಲಿ ಬಂದು ಅವ್ರಿಗೆ ಏನು ಅವಶ್ಯಕತೆ ಇತ್ತು, ಸದ್ಯದ ಅವಶ್ಯಕತೆ ನೀಡಿದ್ದೀನಿ. ಮುಂದಿನ ದಿನದಲ್ಲಿ ಹೆಡ್ ಮಾಸ್ಟರ್ ಜೊತೆಲಿ, ನಮ್ಮ SDMC ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ ಇನ್ನೇನು ಅವಶ್ಯಕತೆ ಇದೆ ಮಕ್ಕಳ ಸರ್ಕಾರಿ ಶಾಲೆಗೂ ಖಾಸಗಿ ಶಾಲೆಗೂ ವ್ಯತ್ಯಾಸ ಇರಬಾರ್ದು. ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಇವತ್ತು ಕ್ಷೀಣ ಆಗ್ತಾ ಇದೆ, ಅದನ್ನು ತಪ್ಪಿಸ್ಬೇಕು ಅನ್ನೋದಕ್ಕೆ ಮೂಲಭೂತ ಸೌಕರ್ಯ ಏನೇನು ಅವಶ್ಯಕತೆ ಇದೆ, ಅದ್ರ ಜೊತೆ ಅದನ್ನು ಎಷ್ಟು ಮಟ್ಟಿಗೆ ಸಾಧ್ಯವಾಗ್ತದೋ ಅಷ್ಟನ್ನು ನಾವು ನನ್ನ ಪ್ರಯತ್ನ ನಾನು ಮಾಡ್ತೀನಿ.
ಎಷ್ಟು ಶಾಲೆ ಕೊಡ್ತೀರಿ ಸರ್?
ಇವತ್ತು 10,000 ನೋಟ್ಬುಕ್ಸ್ ಕೊಡ್ತೀನಿ ಇವತ್ತು.
ಇವತ್ತು ಸರ್ ಸರ್ಕಾರಿ ಶಾಲೆಗಳು ಮಾತ್ರ ಕೊಡಿ.
ಈ ಒಂದು ಇವತ್ತಿಂದ ಪ್ರಾರಂಭ ಆಗಿದೆ. ಸರ್ಕಾರಿ ಶಾಲೆ ಮಾತ್ರ. ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ದೋನಾದ್ರಿಂದ ಸರ್ಕಾರಿ ಶಾಲೆಗೆ ಆದ್ಯತೆ.
ಏನೇನು ಕೊಡ್ತೀರಿ ಸರ್?
ಬುಕ್ಸ್ ಕೇಳಿದರೆ, ಪೆನ್ ಕೇಳಿದರೆ, ಕೆಲವು ಕಡೆ ಬ್ಯಾಗು, ಕೆಲವು ಕಡೆ ತಟ್ಟೆ, ಕೆಲವು ಕಡೆ ಲಾಸ್ಟ್ ಟೈಮು ನಮ್ಮೂರಲ್ಲಿ ಬ್ಯಾಂಡ್ ಸೆಟ್ಟು ಇದೆಲ್ಲ ಕೇಳಿದರು. ಅದನ್ನೆಲ್ಲ ಏನೇನು, ಆಮೇಲೆ ನೆಟ್ಟು, ವಾಲಿಬಾಲು, ಆಮೇಲೆ ರಿಂಗು ಇದೆಲ್ಲ ಕೇಳಿದರು. ಅದನ್ನು ಅವಶ್ಯಕತೆ ಇರೋಂಥದ್ದಕ್ಕೆ ನಾನು ಆದ್ಯತೆಯನ್ನು ಕೊಡ್ತೀನಿ.
ಈ ಪ್ರೇರಣೆ ಏನು ಸರ್ ನಿಮಗೆ?
ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ದನಲ್ಲ, ಆದರೆ ನನ್ನ ದುರದೃಷ್ಟ ಕಬಡ್ಡಿಲಿ ನಾವು ಗೆದ್ವಿ, ತಾಲೂಕು ಮಟ್ಟದಲ್ಲಿ ಗೆದ್ವಿ 84. ಇಂದಿರಾ ಗಾಂಧಿ ತೀರೋದ್ರಂತ ಪ್ರೈಸೇ ಕೊಡಲಿಲ್ಲ. ಅವತ್ತು ನಾವು ಮಾಗಡಿ ಬಿಟ್ಟಿದ್ದಷ್ಟೆ.
ಯಾರು ಎದ್ದೊಳ್ಬಾರ್ದು.
ಬಾರಪ್ಪ ರಂಗನಾಥ ಅಧ್ಯಕ್ಷ, ಪಾಪ ನಮ್ಮ ಅಧ್ಯಕ್ಷ.
ಸಾಕು.
ಸರ್, ಈ ಕಡೆ ಸರ್.
ಮಕ್ಕಳೇ, ಇವತ್ತು ನಾಳೆ ಸೇರಿರ್ತಕ್ಕಂಥ ವಿಚಾರ ನಿಮಗೆಲ್ಲ ಗೊತ್ತಿರಬೇಕು ಅಂತ ಹೇಳಿ ಪ್ರಥಮವಾಗಿ ನಮ್ಮ ಶಾಲೆಗೆ ಇರ್ಲಿ ಇರ್ಲಿ, ಒಂದು ನಿಮಿಷ ಕೂತ್ಕೊಳ್ಳಿ. ಇಲ್ಲ, ಕೂತ್ಕೊಳ್ಳಿ, 2 ನಿಮಿಷ ಮಾತಾಡೋಣ. ಮುಂದೆ ಕೇಳ್ಕೊಳ್ಳಿ, ಇವೆಲ್ಲ ಮುಂದೆ ಕೇಳ್ಕೊಂಡು ಕೂತ್ಕೊಳ್ಳಿ.
ಅಧ್ಯಕ್ಷರಾದಂಥ ಧನಲಕ್ಷ್ಮಿ ಅವರ ಹಸ್ಬೆಂಡ್ ಅಂತ ಯತಿಕುಮಾರ್ ಅವರು ಒಂದ್ಸತಿ ಜೂನ್ ತಿಂಗಳಲ್ಲಿ ನಮ್ಮನ್ನ ಇಲ್ಲಿ ಬಂದಾಗ ಮಕ್ಕಳನ್ನ ಬಿಡೋದಕ್ಕೆ ಏನೋ ನಿಮಗೆ ನೋಟ್ಬುಕ್ಕು ಅವೇನೋ ಬೇಕಾದರೆ ಹೇಳಿ ಕೊಡ್ಸ್ಕೊಡ್ತೀನಿ ಅಣ್ಣವ್ರ ಹತ್ರ ಅಂತ ಹೇಳಿದ್ರು. ಅವಾಗ ನಾವು ಮಾತಾಡಿದ್ವಿ. ಹಿಂಗೆ ಮಾತಾಡಿದಂಥ ಸಂದರ್ಭದಲ್ಲಿ ಅವರೆಲ್ಲ ಹೇಳಿದ್ರು, ಅವ್ರದ್ದು ಸೇವೆ ಅಗಾಧವಾಗಿದೆ, ಇಲ್ಲಿ ಉಪಯೋಗಿಸ್ಕೊಳ್ಳಿ ಅಂತೇಳಿ. ಆ ನಿಟ್ಟಿನಲ್ಲಿ ನಾನು ನಂಬರ್ ಇಸ್ಕೊಂಡು ಅವ್ರ ಹತ್ರ, ನನ್ನ ಹತ್ರ ನಂಬರು ಕೂಡ ಇರಲಿಲ್ಲ, ಫೋನ್.